ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಏನು ಅಂತಂದರೆ, ನಾಳೆ ನರಸಿಂಹ ಜಯಂತಿ. ಈ ಒಂದು ನರಸಿಂಹ ಜಯಂತಿ ದಿನ ಈ ಒಂದು ಮಂತ್ರ ಹೇಳಿದ್ರೆ ಸಾಕು, ನಿಮ್ಮ ಶತ್ರುಗಳೆಲ್ಲ ಸಂಪೂರ್ಣವಾಗಿ ನಾಶ ಆಗ್ತಾರೆ. ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇದೇ ಫೆಬ್ರವರಿ ತಿಂಗಳಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆ ಹೊರಟಿದ್ದೀವಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವಸತಿ ಎಲ್ಲವೂ ಕೂಡ ನಮ್ಮದೇ ಇರುತ್ತೆ. ಯಾರ್ಯಾರು ಬರಬೇಕು ಅಂತ ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಕೂಡ ಆ ಒಂದು ಯಾತ್ರೆಗೆ ಬನ್ನಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ ಅದು. ಪೂರಿ ಜಗತ್ತಾಗ ಕಲಿಯುಗದ ದೇವರು. ಯಾಕಂದರೆ ಇದರಲ್ಲಿ ಏನು ವಿಶೇಷ ಅಂತಂದರೆ, ಅಲ್ಲಿ ದೊಡ್ಡ ದೊಡ್ಡ ಕಣ್ಣುಗಳು ಪೂರಿ ಜಗನ್ನಾಥಗೆ ಏನಕ್ಕೆ ಇದೆ ಅಂತಂದರೆ, ಭಗವಂತ ನಾವೆಲ್ಲ ಪುಣ್ಯಕ್ಷೇತ್ರ ನಾವು ಹೋಗ್ತೀವಿ ನೋಡೋಕ್ಕೆ, ಅಲ್ಲಿ ಭಗವಂತ ನಮ್ಮನ್ನು ನೋಡೋಕ್ಕೆ ಕರೆಸ್ಕೋತಾ ಇದ್ದಾನಂತೆ ಅಂತ ತುಂಬ ಅದ್ಭುತವಾದಂಥ ಒಂದು ವಿಶೇಷ. ಮಿಸ್ ಮಾಡದೆ ಈ ಒಂದು ಪೂರಿ ಜಗನ್ನಾಥ ಯಾತ್ರೆಗೆ ನಾವೆಲ್ಲ ಹೋಗ್ತೀವಿ. ನೀವು ಮಿಸ್ ಮಾಡದೆ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಕೆಳಗಡೆ ಕೊಟ್ಟಂಥ ನಂಬರ್ಗೆ ನೀವು ಫೋನ್ ಮಾಡಿ ಅದನ್ನು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಜಗನ್ನಾಥನ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಆಯ್ತಲ್ಲ. ಇನ್ನು ವಿಶೇಷವಾಗಿ ನಾಳೆ ನರಸಿಂಹ ಜಯಂತಿ. ಈ ಒಂದು ನರಸಿಂಹ ಜಯಂತಿ ದಿನ ವಿಶೇಷವಾಗಿ ನೀವು ಯಾವುದೇ ಒಂದು ಶತ್ರು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತಂದರೆ ನೀವು ಎರಡು ದೇವರನ್ನು ನೆನೆಸ್ಕೊಳ್ಳೇಬೇಕು. ಯಾವ ದೇವರು ಅಂತಂದರೆ, ಮೊದಲನೇದಾಗಿ ನರಸಿಂಹಸ್ವಾಮಿ, ಎರಡನೇದಾಗಿ ಪ್ರತ್ಯಂಗಿರ ದೇವಿ ಆಯ್ತಲ್ಲ. ಈ ನಮ್ಮದು ನರಸಿಂಹಸ್ವಾಮಿಯನ್ನು ನೀವು ನದ ಆರಾಧನೆಯನ್ನು ಮಾಡಿದ್ರೆ ಶತ್ರುಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಎರಡು ರೀತಿಯಾದಂಥ ಒಂದು ಶತ್ರುಗಳಿರ್ತಾರೆ. ಮೊದಲನೇದು ಯಾವುದು ಅಂತಂದರೆ ಆಂತರಿಕ ಶತ್ರು ಮತ್ತು ಬಾಹಿರ ಶತ್ರು. ಆಂತರಿಕ ಶತ್ರು ಅಂತಂದರೆ ಎರಡು ವಿಧಾನ. ಅಂದರೆ ನಮ್ಮ ಸೋಮಾರಿತನ, ನಮ್ಮ ಬೇಜಾರು, ನಮ್ಮ ಹಿಂಸೆ, ನಮ್ಮ ದುಃಖ ಮತ್ತು ನಮ್ಮ ಒಂದು ದಡ್ಡತನ, ಇದೆಲ್ಲವೂ ಕೂಡ ನಮ್ಮ ನಮ್ಮನ್ನು ಶತ್ರುಗಳನ್ನು, ನಮಗೆ ನಾವೇ ಶತ್ರುಗಳನ್ನು ಮಾಡಿ ನಮಗೆ ಸಹ ನಾವು ಸಮಸ್ಯೆಗೆ ನಾವೇ ಸಿಗಾಕೋತೀವಿ. ನಾವು ತೋಡಂತ ನಾವೇ ಬೀಳದ ಆಳದಲ್ಲಿ ನಾವೇ ಬಿದ್ದ ಹಾಗೆ. ಇನ್ನೊಂದು ಬಾಹಿರ ಶತ್ರುಗಳು ಅಂತ. ಈ ಆಂತರಿಕ ಶತ್ರುಗಳಲ್ಲಿ ಇನ್ನೊಂದು ವಿಧಾನ ಅಂತಂದರೆ, ಅವರು ನಮ್ಮ ಜೊತೆ ಎದುರುಗಡೆ ಹೊಡೆದಾಡೋಕ್ಕೆ ಕೆಪಾಸಿಟಿ ಬೇರೆಯವ್ರಿಗೆ ಹೇಳ್ಕೊಡ್ತಾರೆ, ಅವ್ರ ಹಂಗೆ ಅವ್ರ ಹಂಗೆ, ನಿಮ್ಮ ಬಗ್ಗೆ ಹಂಗಂತ, ನಿಮ್ಮ ಬಗ್ಗೆ ಹಿಂಗೆ ಹೇಳ್ದ, ಈ ರೀತಿಯಾದಂಥ ಒಂದು ವಿಧ ವಿಧವಾದಂತಹ ವಿಧಾನಗಳನ್ನು ಹೇಳ್ಕೊಟ್ಟು ತೊಂದರೆಯನ್ನು ಮಾಡುವಂಥದ್ದು ಬಾಹಿರ್ ಶತ್ರ ಶತ್ರುಗಳು ಅಂತಂದರೆ ಎದುರುಗಡೆ ಬಂದ, ನೀನು ಸರಿ ಇಲ್ಲ, ನೀನು ಹಂಗೆ ಹಂಗೆ ಅಂತ ಬಂದು ಜಗಳಕ್ಕೆ ಬೀಳ್ತಲ್ಲ, ಅದು ಬಾಹಿರ್ ಶತ್ರುಗಳು ಗೊತ್ತಲ್ಲ. ಮೇಯ್ನಾಗಿ ನಮ್ಗೆ ಎರಡು ತುಂಬ ಡೇಂಜರಸ್ ಶತ್ರುಗಳು ಯಾರು, ಈ ಶತ್ರು ಎದುರುಗಡೆ ಬರುವಂಥವನು ಯಾವಾಗಲೂ ಬರ್ತಾನೆ ಕಾಣುತ್ತೆ, ನಾವು ಫೈಟ್ ಮಾಡ್ಬೋದು. ಆದರೆ ನಮ್ಮಲ್ಲೇ ಇರುವಂಥ ಶತ್ರುಗಳನ್ನು ನೀವು ಫೈಟ್ ಮಾಡೋಕ್ಕೆ ಆಗಲ್ಲ. ನಮ್ಮಲ್ಲಿ ಸೋಮಾರಿತನ ಇರುತ್ತೆ, ದಡ್ಡತನ ಇರುತ್ತೆ, ಬೇಜಾರು ಇರುತ್ತೆ, ದುಃಖ ಇರುತ್ತೆ. ಅನಾವಶ್ಯಕವಾಗಿ ಬೇಜಾರು ಮಾಡ್ಕೊಳ್ಳೋ, ಯಾವುದೋ ಒಂದು ನಡೆದಿರೋ ಘಟನೆ ನೆನೆಸ್ಕೊಂಡು ಇವತ್ತಿನ ಒಂದು ಈಗಿನ ಒಂದು ಸುಖವನ್ನು, ಸಂತೋಷವನ್ನು, ಖುಷಿಯನ್ನು ಹಾಳು ಮಾಡ್ಕೊಳ್ಳುವಂಥದ್ದು ನಮ್ಮ ಒಂದು ದಡ್ಡತನ ಮತ್ತು ನಮ್ಮ ಒಂದು ನೆಗೆಟಿವ್ ಎನರ್ಜಿ ಗೊತ್ತಲ್ಲ. ಆ ರೀತಿಯಾದಂಥ ಒಂದು ಮತ್ತು ಯಾವ ಸಮಯದಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ತಪ್ಪು ತಪ್ಪು ಮಾತಾಡ್ಬಿಡೋವಂಥದ್ದು ಇದೆಲ್ಲ ಆಗುತ್ತೆ.
ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಈ ಒಂದು ನರಸಿಂಹ ಜಯಂತಿ ದಿನ ನಿಮ್ಮ ಶತ್ರುವನ್ನು ಹೆಸರನ್ನ ಒಂದು ಚೀಟಿಯಲ್ಲಿ ಬರೀಬೇಕು. ಚೀಟಿಯಲ್ಲಿ ಬರೆದ್ಬಿಟ್ಟು ಗೊತ್ತಲ್ಲ, ಅದನ್ನು ನೀಟಾಗಿ ಮಡಿಸ್ಬೇಕು. ಮಡಿಸ್ಬಿಟ್ಟು ನೀವೇನು ಮಾಡಬೇಕು, ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದರೆ, ಇದಕ್ಕೆಲ್ಲ ತಲೆನೇ ಕೆಡ್ಸ್ಕೊಬಿಡೋಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಇಟ್ಟಿದ್ದೆ ಆಯಿತು ಅಂತಂದರೆ ನಿಮ್ದು ಯಾವುದೇ ರೀತಿಯ ದುಡ್ಡಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಗೊತ್ತಾ? ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮಿನೇ ನಿಮ್ಮ ಮನೇಲಿದ್ದಾಗೆ ಸದಾ ನಿಮಗೆ ದುಡ್ಡು ಬರ್ತಾನೆ ಇರ್ತಾರೆ. ನೀವು ಯಾವಾಗಲೂ ಕೋಟ್ಯಾಧಿಪತಿಗಳಾಗಿರ್ತೀರ, ಶ್ರೀಮಂತರಾಗಿರ್ತೀರ. ನಿಮ್ಮ ಹಣಕಾಸಿನ ಸಮಸ್ಯೆಗೆ ಮರೆತು ಬಿಡಿ ಅಂತ ಒಂದು ಅದ್ಭುತ ಒಂದು ಪವಾಡವೇ ನಮ್ಮ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಅದಲ್ಲ, ಇದನ್ನು ಖುದ್ದು ನೇರವಾಗಿ ಬಂದು ನಮ್ಮ ಭೇಟಿಯಾಗಿ ತೆಗೆದುಕೊಂಡು ಇದಕ್ಕೆ ಏನು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಳಿ, ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದನೇ ಬಾರಿಗೆ ನಿಮ್ಮ ಮನೇಲಿ ಆ ಒಂದು ಅಷ್ಟಲಕ್ಷ್ಮಿ ಅಂತ ಇರುತ್ತೆ. ಅದಲ್ಲ, ಇದೇ ಒಂದು ಅಷ್ಟಲಕ್ಷ್ಮಿ ಯಂತ್ರ, ಅದೊಂದು ಪವಾಡದ ವಿಚಾರ ಅಂತಂದರೆ ಎಡ ಹಸ್ತದ ಮೇಲೆ ಚೀಟಿ ಇಡಬೇಕು, ಸಂಕಲ್ಪ ಮುದ್ರೆ ಅಂತ ಹೇಳ್ತಾರೆ. ಇದೇ ಬಲ ಹಿಂಗೆ ಇಡಬೇಕು. ಹಿಂಗೆ ಇಟ್ಕೊಂಡು ನಾನು ಹೇಳುವಂತಹ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿದ್ರೆ ಸಾಕು. ನಿಧಾನಕ್ಕೆ ಬರ್ಕೊಳ್ಳಿ. ತುಂಬ ಅಂದರೆ ತುಂಬ ಪವರ್ಫುಲ್ ಮಂತ್ರ. ಯಾವುದು ಅಂತಂದರೆ ನಾನು ಆಲ್ರೆಡಿ ನಾನು ಹೇಳಿದ್ದೀನಿ ಈ ಒಂದು ಮಂತ್ರವನ್ನು ಒಂದು ಸರಿ, ತುಂಬ ಜನಕ್ಕೆ ತುಂಬ ಒಳ್ಳೆಯದಾಗಿದೆ. ಯಾವುದು ಆ ಮಂತ್ರ ಅಂತಂದರೆ, ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ ಅಂತ. ನಿಧಾನಕ್ಕೆ ಇನ್ನೊಂದು ಸರಿ ಹೇಳ್ತೀನಿ, ಮೂರು ಸರಿ ಹೇಳ್ತೀನಿ ನೋಡಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ಮಹಾ ಮಹಾಮ್ಯಹಂ ಅಂತ. ಇನ್ನೊಂದು ಸರಿ ಹೇಳ್ತೀನಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ ಅಂತ ಇದನ್ನು ಹೇಳ್ಕೊಳ್ಳಿ. ಈ ಇಪ್ಪತ್ತೊಂದು ಬಾರಿ ಹೇಳ್ಕೊಂಡು ಶತ್ರುಗಳು ಸಂಪೂರ್ಣವಾಗಿ ನಿವಾರಣೆ ಆಗಲಿ, ದೂರ ಹೋಗಲಿ, ಓಡೋಗ್ಲಿ, ಎತ್ತರ ಬರದೇ ಇರಲಿ, ಏಳೇ ಹೆಸರಿಲ್ದಂಗೆ ದೂರ ಹೊರಟೋಗ್ಬಿಡ್ತಾರೆ. ಈ ಒಂದು ಚೀಟಿಯನ್ನು ತೆಗೆದುಕೊಂಡು ಹೋಗಿ ಒಂದು ಯಾರು ಮರದ ಕೆಳಗಡೆ ಅಥವಾ ಎಲ್ಲರೂ ಹೊರಗಡೆ ಮನೆಯಿಂದ ಹೊರಗಡೆ ಬೆಂಕಿ ಪಟ್ಟಣ ತೆಗೆದುಕೊಂಡು ಅದನ್ನು ಹಚ್ಚಿ ಸುಟ್ಟು ಹಾಕ್ಬಿಡಿ. ತುಂಬ ಅಂದರೆ ತುಂಬ ಪವರ್ಫುಲ್ಲು, ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ, ಕೆಲಸ ಆಗುತ್ತೆ. ಮತ್ತು ಯಾರು ನಿಮ್ಮ ಶತ್ರುಗಳಿರ್ತಾರೋ ಅವರು ನೀವೇನು ಮಾಡಬೇಕು ಅಂತ ನಿಮ್ಮ ಹೆಸರನ್ನ ಬರೆದು ಕಮೆಂಟ್ ಮಾಡಿ, ಶತ್ರುಗಳು ಸಂಪೂರ್ಣವಾಗಿ ನಿವಾರಣೆ ಆಗಲಿ ಅಂತ. ನೀವು ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕಾಗಿ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ, ಅದ್ಭುತವಾದಂಥ ಒಂದು ಸೃಷ್ಟಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬೋದು, ಗೊತ್ತಲ್ಲ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.